ಕನ್ನಡ ಟಾಪ್ ನಾಯಕ ನಟ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಕನ್ನಡದ ಟಾಪ್ ನಾಯಕ ನಟ ಇದೀಗ ಆ, ನಿಧನರಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ರೀತಿ ಆಘಾತಕಾರಿ ಸುದ್ದಿ. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಕನ್ನಡದ ಖ್ಯಾತ ನಾಯಕ ನಟ ಮತ್ತು ಹಿರಿಯ ನಟ ಅನಿಸ್ಕೊಂಡಿದ್ದಂಥ ಆ, ಸ ಯಶವಂತ್ ಸರ್ದೇಶಪಾಂಡೆ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಯಶವಂತ್ ಸರ್ದೇಶಪಾಂಡೆ ಅವರು ಕನ್ನಡ ಸಿನಿಮಾದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ, ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಸೇರಿ ಐನೂರಕ್ಕೂ ಅಧಿಕ ಸಿನಿಮಾಗಳು ಮತ್ತು ರಂಗಭೂಮಿ ಕಲಾವಿದರಾಗಿ ಸುಮಾರು ನೂರಕ್ಕೂ ಅಧಿಕ ಸಿನಿಮಾ, ಸೀರಿಯಲಲ್ಲಿ ಎಂಬತ್ತಕ್ಕೂ ಅಧಿಕ ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥವ್ರು. ಸಾಕಷ್ಟು ದಿನಗಳ ದಿನಗಳಿಂದ ಅನಾರೋಗ್ಯದಿಂದ ಕೂಡ ಬಳಲ್ತಿದ್ರು ಮತ್ತು ಸ್ವಲ್ಪ ಸಾಲಗಳಿಂದನೂ ಕೂಡ ಇವರು ತುಂಬಾ ಯೋಚನೆ ಮಾಡ್ತಿದ್ರು. ಹಾಗೆ ಒಂದು ಸಿನಿಮಾಕ್ಕೆ ಕೂಡ ಆರು ಕೋಟಿಯನ್ನು ಹೂಡಿಕೆ ಮಾಡಿ ಆ ಸಿನಿಮಾ ಅರ್ಧಕ್ಕೆ ನಿಂತೋಗಿದ್ದು ಸಾಕಷ್ಟು ಅವ್ರು ಯೋಚನೆ ಇದ್ದರು. ಅದು ಆ ದುಡ್ಡಿಗೆ ಬಡ್ಡಿ ಕಟ್ಟಲಾರದೆ ತುಂಬಾ ನೊಂದು ಹೋಗಿದ್ರು ಅಂತ ಹೇಳಲಾಗುತ್ತೆ. ಆ ಸಿನಿಮಾ ಬಿಡುಗಡೆ ಮಾಡೋಕ್ಕೆ ಸಾಕಷ್ಟು ಪ್ರಯತ್ನಗಳು ಪಟ್ಟರು. ಅದನ್ನು ಮತ್ತಷ್ಟು ಸಿನಿಮಾ ಮುಕ್ತಾಯ ಮಾಡುವಂಥ ಪ್ರಯತ್ನಗಳು ಪಟ್ಟರು. ಅದು ಯಾವುದೂ ಕೂಡ ಸಾಧ್ಯವಾಗಲಿಲ್ಲ. ಆ ಹೂಡಿಕೆ ಮಾಡಿ ಆ ನೋವಿನಲ್ಲೇ ಕೊನೆ ಸೆಳೆದು ಅಂತ.